ಸ್ವಾಮಿ ಶ್ರೀ ಮಲ್ಲಿಗೆ ಮಲ್ಲಿಕಾರ್ಜುನೇಶ್ವರ ಸ್ವಾಮಿಯನ್ನು ನೆನವರಿಕೆ ಮಾಡಿಕೊಳ್ಳುತ್ತಾ, ಸುಮಾರು ಅನಾದಿ ಕಾಲದಿಂದ ನೆಲೆ ನಿಂತಹ ಸ್ವಾಮಿ ಮಲ್ಲಿಕಾರ್ಜುನೇಶ್ವರ ಸ್ವಾಮಿ, ಹಾಗೆಯೇ ವೇದೇಶ್ವರ ಸ್ವಾಮಿ, ಹೀಗೆ ಹಲವು ನಾಮಗಳಿಂದ ಇಲ್ಲಿ ಈ ಈಶ್ವರ ಸ್ವಾಮಿಯನ್ನು ನಾವು ಪೂಜಿಸಿಕೊಂಡು ಬರ್ತಿದ್ದೇವೆ. ಇಲ್ಲಿ ಒಂದು ಆಡಳಿತ ಸಮಿತಿ ಇದೆ, ಹಾಗೆಯೇ ಊರ ಹತ್ತು ಸಮಸ್ತರ ಒಂದು ಸ್ಥಳೀಯ ಸಮಿತಿಯು ಸಹ ಇದೆ. ಅದರ ಜೊತೆಗೆ ಮೂರ್ನಾಡಿನ ಗ್ರಾಮಸ್ಥರು ಸೇರಿ ಈ ದಿವಸ ನಾವು ಇಲ್ಲಿ ಧರ್ಮ ನೇಮವನ್ನು ನಡೆಸಿರುತ್ತೇವೆ. ಧರ್ಮ ನೇಮ ಅಂತ ಹೇಳಿದ್ರೆ ಮೂರ್ನಾಡಿನಲ್ಲಿ ನೆಲೆ ನಿಂತಹ ರಾಜ ಧರ್ಮರಸು ವಿಷ್ಣು ದೇವತೆ, ರಾಜನ್ ದೈವ, ಉಕ್ಕಿನಂತಾಯ, ಭಗವತಿ ಕಲ್ಕುಡ, ಮತ್ತೆ ಕಲ್ಲುರ್ಟಿ ಕಲ್ಕುಡ ಎಂಬ ಜೋಡಿ ಕಪಿನಭೂತಗಳು, ಒಂಟಿ ಪಂಜುರ್ಲಿ ದೈವಗಳು ಹಾಗೂ ಹಸ್ಮಕ್ಕಿ ಭೂತ ಬೆಳ್ಳದ ಚೌಡಿ ಎನ್ನುವಂತಹ ಧರ್ಮದೇವತೆಗಳಿಗೆ ಈ ಇಲ್ಲಿ ಈ ದಿವಸ ನೇಮ ನಡೆದಿರುತ್ತದೆ. ಅನಾದಿ ಕಾಲದಲ್ಲಿ ಇಲ್ಲಿ ನೆಲೆ ನಿಂತಹ ಈಶ್ವರ ಸಾನ್ನಿಧ್ಯಕ್ಕೂ ಆ ರಾಜದೈವಕ್ಕೂ ಒಂದು ಅವಿನಾಭಾವವಾದಂತಹ ಸಂಬಂಧ, ದೈವಿಕವಾದಂತಹ ಒಂದು ಸಂಬಂಧ ಇದ್ದು, ಆ ರಾಜದೈವವು ಈ ಹಿಂದೆ ಮೂರು ವರ್ಷಗಳ ಹಿಂದೆ ಈ ಈಶ್ವರ ಸಾನ್ನಿಧ್ಯಕ್ಕೆ ಬಂದು ಇಲ್ಲಿ ನನಗೆ ಧರ್ಮ ನೇಮ ಬೇಕು, ಊರ ಹತ್ತು ಸಮಸ್ತರಿಂದ ಅದು ನನಗೆ ಭಕ್ತಿಯಿಂದ ನೀವು ಆ ಸೇವೆಯನ್ನು ಸಮರ್ಪಣೆ ಮಾಡಬೇಕು ಅಂತ ಹೇಳಿ ಕೇಳ್ಕೊಳ್ತದೆ. ಆಗ ನಾವು ಇಲ್ಲಿ ಮೂರ್ನಾಡು ಅಂತ ಹೇಳಿದ್ರೆ ಮೂರು ಊರು ಇದೆ, ಒಂದು ಸಂಸೆ, ಮಲ್ಲೇಶ್ವರ ಹಾಗೂ ಕಟ್ನೆಪಾಲು, ಕುಂದಾಡಿ ಮೇಗಲ್ಲ ಅಂತ ಹೇಳ್ತೀವಿ, ಅದು ಒಂದು ಊರು. ಸಂಸೆ ಅಂತ ಹೇಳುವಂಥದ್ದು ಒಂದು ಊರು, ಹಾಗೆ ಮಲ್ಲೇಶ್ವರ ಅಂತ ಹೇಳುವಂಥದ್ದು. ಈ ಮೂರು ಊರು ಸೇರಿ ಮೂರ್ನಾಡು ಅಂತ ನಾವು ಕರಿತೇವೆ. ಈ ಮೂರ್ನಾಡಿನವರು ಸೇರಿ ಈ ದಿವಸ ಹೆಚ್ಚಿನ ಶ್ರಮ ಈ ಮಲ್ಲೇಶ್ವರ ಭಾಗದವರದ್ದು, ಮೂರ್ನಾಡಿನವರಿಂದ ಸಹಕಾರ, ಹೀಗೆ ಈ ರೀತಿಯಲ್ಲಿ ಈ ದಿವಸ ಇಲ್ಲಿ ಧರ್ಮ ನೇಮ ನಡೆದಿದೆ. ಹಿಂದೆ ಎರಡು ಸಾವಿರದ ಏಳನೇ ಇಸ್ವಿಯಲ್ಲಿ ಇಲ್ಲಿ ಬ್ರಹ್ಮಕಲಶ ಅಷ್ಟಬಂಧ ಆದ ಆದ ಒಂದು ಸುಸಂದರ್ಭದಲ್ಲಿ ಮಲ್ಲೇಶ್ವರ ಗ್ರಾಮಸ್ಥರು ಸೇರಿ ಇಲ್ಲಿ ಧರ್ಮ ನೇಮವನ್ನು ನಡೆಸಿದ್ರು. ಆದ ನಂತರ ಈ ಈ ವರ್ಷವೇ ನಡೆದಿರುತ್ತದೆ. ಇನ್ನು ಮುಂದೆ ಐದು ವರ್ಷಕ್ಕೊಮ್ಮೆ ಮಾಡ್ಬೇಕಂತ ಹೇಳಿ ಒಂದು ಸಂಕಲ್ಪ ಇದೆ. ಆ ಭಗವಂತ ಈಶ್ವರ ಹಾಗೂ ಧರ್ಮದೇವತೆಗಳ ಶಕ್ತಿಯಿಂದ ಹಾಗೆ ನಡಿ ನಡಿಲಿ ನಡಿಬೇಕು ಅಂತೇಳಿ ಒಂದು ಅಪೇಕ್ಷೆ ಇದೆ ನಮ್ದು ಸಹ.
ಈ ದೇವಸ್ಥಾನದ ಬಗ್ಗೆ, ಈಶ್ವರ ದೇವಸ್ಥಾನ ಅಂತ ಇದೆ, ಇಲ್ಲಿಗೆ ಕೆಲವೊಂದು ದಾನಿಗಳು ಏನೇನೆಲ್ಲ ವ್ಯವಸ್ಥೆಗೆಲ್ಲ ಕಲ್ಪಿಸಿಕೊಡ್ತಾರೆ ಸರ್ ಈ ದೇವಸ್ಥಾನಕ್ಕೆ?
ಹಾ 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 ಪೂಜಾ ಕೈಂಕರ್ಯಗಳ ಬಗ್ಗೆ ಹೀಗೆ ನಾವು ಮೊನ್ನೆ ಅಂತ ಹೇಳಿದ್ರೆ ಸುಮಾರು ಒಂದು ಇಪ್ಪತ್ತು ದಿನಗಳ ಹಿಂದೆಯಲ್ಲಿ ನಾವು ಅಭಿವೃದ್ಧಿ ಕಾರ್ಯಗಳನ್ನ ಈ ನೇಮದ ನಿಮಿತ್ತವಾಗಿ ಕೆಲವೊಂದು ಇದ್ದಂಥ ಅಭಿವೃದ್ಧಿ ಕಾರ್ಯಗಳನ್ನು ನಾವು ಕೈಗೊಂಡು, ಆ ಸಂದರ್ಭದಲ್ಲಿ ನಮ್ಮ ಸ್ಥಳೀಯರಾದಂಥ ಸಂಸ್ಥೆಯ ಶ್ರೀಯುತ ಶಾಂತಿ ಪ್ರಸಾದ್ ಇವರು ಇಲ್ಲಿ ಸುಮಾರು ಒಂದು ಏಳು ಲಕ್ಷ ರೂಪಾಯಿ ಅಂದಾಜು ವೆಚ್ಚದಲ್ಲಿ ಈ ಮುಂದ ಮುಂದಿನ ಅಂಗಣಕ್ಕೆ ಇಂಟರ್ಲಾಕ್ ವ್ಯವಸ್ಥೆಯನ್ನು ಮಾಡಿದರು.
ಅದು ಮೊದಲು.
ಹಾಗೆಯೇ ಇಲ್ಲಿನ ಸಮಿತಿಯವರು ಈ ಇಲ್ಲಿ ಮುಂಭಾಗಕ್ಕೆ ಒಂದು ಮಾಡಿನ ವ್ಯವಸ್ಥೆ, ಹೀಗೆ ಇನ್ನಿತರ ಅಭಿವೃದ್ಧಿ ಕಾರ್ಯಗಳನ್ನು ಇಲ್ಲಿ ಕೈಗೊಂಡಿದ್ದಾರೆ.
ಸ್ಥಳೀಯರಿಂದ ಈಗ ಒಂದು ವರ್ಷ ಮೊದಲು ಕಾಂಪೌಂಡ್ ಆಗಿದೆ ಈ ಹಿಂದೆ ಒಂದು ವರ್ಷ.
ಸ್ಥಳೀಯರಿಂದ ತುಂಬಾ ಸಹಕಾರವಾಗಿದೆ ಸ್ಥಳೀಯರಿಂದ.
ಹೌದು, ಸ್ಥಳೀಯರು ಮತ್ತು
ಹಾಗೆ ಇಲ್ಲಿ ಆವರಣ ಗೋಡೆ, ಹಿಂದೆ ಸ್ಥಳೀಯರಿಂದ ಆವರಣ ಗೋಡೆಯನ್ನು ನಿರ್ಮಾಣ ಮಾಡಿದೆ. ಹೀಗೆ ಹತ್ತು ಹಲವು ರೀತಿಯಲ್ಲಿ
ಕೆಲವು ನಮ್ಮ ಕಳಸ ಊರಿನ ಮತ್ತೆ ಸುತ್ತಮುತ್ತ ಊರಿನವರೆಲ್ಲ ಸಹ ಸಹಕಾರ ನೀಡ್ತಾ ಇದ್ದಾರೆ.
ಸುತ್ತಮುತ್ತಲಿನ ಭಕ್ತಾದಿಗಳು ಸಹಕಾರ ನೀಡ್ತಿದ್ದಾರೆ. ಹಾಗೆ
ಈ ಕಂಪನಿ ಇರ್ಬೇಕಾದ್ರೆ ಇಲ್ಲಿ ಇರ್ತಕ್ಕಂಥ ಒಂದು ಭಕ್ತಾದಿಗಳಿದ್ರಲ್ಲ.
ವರ್ಷದಾಗ ಏನ್ ಪೂಜೆ ನಡೀತದೆ ಇಲ್ಲಿ? ಇಲ್ಲಿ ಕೆಲವೊಂದು ಸ್ಥಾನಮಾನಗಳು ಅಂತ ಹೇಳಿದೆ. ದೈವಿಕ ಪರಂಪರೆಯಲ್ಲಿ ಕೆಲವೊಂದು ಸ್ಥಾನಮಾನಗಳು ಬರ್ತದೆ. ಅದೇ ರೀತಿಯಲ್ಲಿ ಈ ದಿವಸ ಈ ಒಂದು ಈ ಒಂದು ದೇವಸ್ಥಾನದ ಒಂದು ಸ್ಥಳೀಯವಾದಂತಹ ಒಂದು ಆ ಆಡಳಿತದ ಹೊಣೆಗಾರಿಕೆ, ಹಾಗೆಯೇ ಒಂದು ದೈವ ದೈವಕ್ಕೂ ಕೂಡ ಒಂದು ಸೇವೆಯನ್ನು ನಡೆಸ್ಕೊಂಡು ಬರುವಂತಹ ಒಂದು ಮಹಾಮಾಯಿ ಸೇವೆ ಅಂತ ಬರ್ತದೆ. ಆ ಇನ್ನಿತರ ಸೇವೆಗಳನ್ನ ಮುಂದೆ ನಿಂತು ನಡೆಸ್ಕೊಂಡು ಬರುವಂತ ಒಂದು ಸ್ಥಾನಮಾನ, ಹೊಸಮಕ್ಕಿ ಮನೆತನದ ಒಂದು ಸ್ಥಾನಮಾನ, ಒಂದು ಮುಖ್ಯಸ್ಥರಾಗಿ ಒಂದು ಸ್ಥಾನಮಾನ ಇದೆ.
ಮುಖ್ಯಸ್ಥರ
ಅದನ್ನ ಈ ದಿವಸ ವಿಶ್ವನಾಥ ಗೌಡರು ಹೊಸಮಕ್ಕಿ ಅವರಿಗೆ ಆಯ್ಕೆ ಮಾಡಿ ದೈವ ನೀಡಿರ್ತದೆ. ಅದಕ್ಕೆ ಅವರ ಕುಟುಂಬದವರ ಸಹಕಾರ ಇರ್ತದೆ.
ಇದು ಈಗ ಕೋಲ ನಡೀತದೆ.
ಹೌದು,
ಈಗ ಕೋಲ ನಡೆಯುವ ಸಂದರ್ಭದಲ್ಲಿ ಎಷ್ಟು ದಿನದಿಂದ ಇದು ಕೋಲಕ್ಕೆ
ಪೂರ್ವ ತಯಾರಿ ಪೂರ್ವ ತಯಾರಿ ಅಂತ ಹೇಳಿದ್ರೆ ಸುಮಾರು ಒಂದು ತಿಂಗಳ ಹಿಂದೆ ನಾವು ಮೂರು ಊರಿನವರು ಸೇರಿ ಸಭೆ ಸೇರಿ ಇದಕ್ಕೆ ನಾವು ಇದ್ರ ಬಗ್ಗೆ ಚರ್ಚಿಸ್ತೇವೆ.
ಪೂರ್ವ
ಆಮೇಲೆ ಪ್ರಶಸ್ತವಾದಂಥ ಒಂದು ದಿನವನ್ನು ಆಯ್ಕೆ ಮಾಡ್ತೇವೆ. ಆ ನಂತರದಲ್ಲಿ ಇಲ್ಲಿ ಇರ್ತಕ್ಕಂಥ ಕಾಮಗಾರಿಗಳ ಬಗ್ಗೆ ನಾವು ಏನಾದರೂ ಅಭಿವೃದ್ಧಿ ಕಾರ್ಯ ಇದೆಯೋ ಅಥವಾ ಆ ಈ ಕೋಲಕ್ಕೆ ನೇಮಕ್ಕೆ ಪೂರಕವಾದಂಥ ಕಾರ್ಯಗಳೇನಾದ್ರು ಇದ್ರೆ ಅದನ್ನು ನಾವು ಅದರ ತಯಾರಿಯಲ್ಲಿ ನಾವು ತೊಡಗ್ತೇವೆ. ಹಾಗೆಯೇ ಬರೋಕೆ ಈ ನೇಮಕ್ಕೆ ಎಂಟು ದಿನ ಮೊದಲು ಅದಕ್ಕೆ ಮುಹೂರ್ತ ಕೊನೆ ಕಡಿಯುವಂಥ ಒಂದು ಕಾರ್ಯಕ್ರಮ ಇದೆ. ಆ ಗ್ರಾಮಸ್ಥರ ಎಲ್ಲರ ಒಪ್ಪಿಗೆ ಇದ್ದು ಆ ಮುಹೂರ್ತ ಕೊನೆಯನ್ನು ನಾವು ಕಡಿತೇವೆ. ಆ ನಂತರದಲ್ಲಿ ನಾವು ಮುನ್ನಾ ದಿನ, ಈಗ ಇಪ್ಪತ್ತನೇ ತಾರೀಕು ಇಪ್ಪತ್ತು ಮತ್ತು ಇಪ್ಪತ್ತೊಂದಕ್ಕೆ ಧರ್ಮದೇವತೆಗಳ ಭಂಡಾರ ಬಂದು ನೇಮ ಆಗುವಂಥದ್ದು. ಆ ಮುನ್ನಾ ದಿನ ಇಲ್ಲಿ ನಾವು ದೈವ ಭಂಡಾರವನ್ನ ಒಂದು ಮನೆ ಇಲ್ಲಿ ಸ್ಥಳೀಯವಾಗಿ ನಾವು ಇಲ್ಲಿ ಜಾಂಬಳೆಯ ಹತ್ರ ಹಿಂದೆ ಮನೆ ಅಂತಿದೆ, ಅಲ್ಲಿಂದ ನಾವು ಆ ಧರ್ಮದೇವತೆಗಳ ಭಂಡಾರ ಅವರ ಅಲ್ಲಿ ಆ ಮನೆಯಲ್ಲಿ ಇರ್ತದೆ. ಅಲ್ಲಿಂದ ನಾವು ಭಂಡಾರವನ್ನು ಹಿಡಿದು ನಿನ್ನೆ ರಾತ್ರಿ ಸುಮಾರು ಒಂದು ಹನ್ನೊಂದು ಗಂಟೆ ಅಷ್ಟೊತ್ತಿಗೆ ನಾವು ಇಲ್ಲಿ ಬಂದು ಈ ಸ್ಥಾನಕ್ಕೆ ಬಂದು ಇಲ್ಲಿ ಒಂದು ನಿಗದಿತವಾದಂಥ ಒಂದು ಆಯಕಟ್ಟಿನ ಚಪ್ಪರ ಅಂತ ಮಾಡಿರ್ತಾರೆ. ಅಲ್ಲಲ್ಲಿಗೆ ತಂದು ಆ ಭಂಡಾರವನ್ನು ಆ ರಾಜಬೀದಿಯಲ್ಲಿ ನಾವು ಆ ವಾದ್ಯಗೋಷ್ಠಿಯೊಂದಿಗೆ ಬಂದು ಇಲ್ಲಿ ನಾವು ರಾತ್ರಿ ನಿನ್ನ ಒಕ್ಕಲಾಗುವಂಥದ್ದು. ಹನ್ನೊಂದು ಗಂಟೆಗೆ ಒಕ್ಕಲಾದ ನಂತರ ರಾತ್ರಿ ಬೆಳಗು ಅದರ ಕೋಲದ ಪ್ರಕ್ರಿಯೆಗಳಿರ್ತದೆ. ಅದ ನಂತರ ಅದನಂತರ ಬೆಳಗಿನ ಜಾವ ಒಂದು ಸುಮಾರು ಒಂದು ಐದು ಗಂಟೆ ಅಷ್ಟೊತ್ತಿಗೆ ಇಲ್ಲಿ ಧರ್ಮರಸು ಅಂತ ಹೇಳುವಂಥ ಒಂದು ವಿಷ್ಣು ದೇವತೆ ಅಂತ ಇದೆ, ಅದರದ್ದು ನೇಮ ಪ್ರಾರಂಭ ಆಗ್ತದೆ. ಆ ನಂತರದಲ್ಲಿ ಕೊಡಮಣಿತ್ತಾಯ ಮತ್ತೆ ಕುಕ್ಕಿನಂತಾಯ ಎಂಬ ಧರ್ಮ ಜೋಡಿ, ಅಂದ್ರೆ ಅವು ಮೊದಲು ಬರುವುದು ಅರಸು ದೈವ, ಆ ನಂತರ ಎರಡು ಅಧಿಕಾರದ ದೈವಗಳು ಅಂತ ಬರ್ತದೆ. ಅಂದ್ರೆ ನ್ಯಾಯ ಅನ್ಯಾಯ ನ್ಯಾಯ ವಿಚಾರಗಳನ್ನು ತೀರ್ಮಾನ ಕೊಡುವಂತ ಎರಡು ದೈವಗಳು ಬರ್ತದೆ. ಅದರಲ್ಲಿ ಪ್ರಮುಖವಾಗಿ ರಾಜ್ಯ ಕೊಡಮಣಿತ್ತಾಯ ಅಂತ ಬರ್ತದೆ. ಆ ದೈವವು ವಿಶೇಷವಾಗಿ ಅದರ ನರ್ತನ ಸೇವೆ, ಇನ್ನು ಇತರ ಅಲ್ಲ ಒಂದೊಂದು ಭಾಗದಲ್ಲಿ ಒಂದೊಂದು ಕಟ್ಟುಪಾಡು ಇರ್ತದೆ, ಅದರದ್ದು ಒಂದೊಂದು ಅಂಗಣದಲ್ಲಿ ಒಂದೊಂದು ಕಟ್ಟುಪಾಡು ಇರ್ತದೆ. ಅದರ ಕಟ್ಟುಪಾಡುಗಳನ್ನು ಮುಗಿಸಿ ನಂತರ ಬರ್ತಾ ಬರ್ತಕ್ಕಂಥ ಭಕ್ತಾದಿಗಳ ಏನಾದರೂ ಕಷ್ಟ ಕಾರ್ಪಣ್ಯಗಳಿದ್ದರೆ, ನ್ಯಾಯ ತೀರ್ಮಾನಗಳಿದ್ದರೆ ಅದನ್ನೆಲ್ಲ ದೈವದ ಮುಂದೆ ಮನೆತನದವರು ಹೇಳಿಕೊಳ್ಳಿಕ್ಕಿದೆ. ಭಕ್ತಾದಿಗಳು ಬಂದಾಗ ಅವರ ಕಷ್ಟ ಮನೆತನದವರು ದೈವದ ಮುಂದೆ ಹೇಳಲಿಕ್ಕಿದೆ. ಅದಕ್ಕೆ ದೈವ ಸೂಕ್ತವಾದಂಥ ತೀರ್ಮಾನಗಳನ್ನು ಕೊಡ್ತಾ ಬಂದದ್ದು ಪೂರ್ವ ಪದ್ಧತಿ ಅದು. ತದನಂತರದಲ್ಲಿ ಭಗವತಿ ಕಲ್ಕುಡ ಅಂತ ಹೇಳುವಂಥ ದೈವದ ದರ್ಶನ ಇದೆ. ಆ ಹಾಗೆಯೇ ಅದರ ಜೊತೆಗೇನೆ ಜೋಡಿ ಕಪ್ಪಿನ ಭೂತಗಳ ದರ್ಶನ, ಹಾಗೆಯೇ ಒಂಟಿ ಪಂಜುರ್ಲಿ ದರ್ಶನ, ಹಾಗೆಯೇ ಹೊಸ್ಮಕ್ಕಿ ಭೂತ ಬೆಳ್ಳಚೌಡಿ, ಈ ಥರ ದೈ ದೈವದ ದರ್ಶನಗಳು ನಡೀತದೆ. ಆ ನಂತರದಲ್ಲಿ ನಡೆದು ಸುಮಾರು ಅದು ರಾತ್ರಿ ಒಂದು ಏಳರಿಂದ ಎಂಟು ಗಂಟೆ ಆಗ್ಬೋದು ಇಲ್ಲಿ ಮುಗಿಯೋದು. ನಂತರ ಭಂಡಾರ ಅಂತಂದು ನಾವು ವಾಪಸ್ ಅಲ್ಲಿ ಒಕ್ಕಲು ಮಾಡುವಂಥದ್ದು. ಹೌದು,
ಇದು ಯಾವ ಯಾವ ಊರಿಂದ ಎಲ್ಲ ಬಂದಿದ್ದಾರೆ ಈ ಕೋಲಕ್ಕೆ?
ಸ್ಥಳೀಯ ಅಂದರೆ ನಾವು ಎಷ್ಟು ಮಟ್ಟದಲ್ಲಿ ಪ್ರಚಾರ ಮಾಡ್ತೀವೋ ಹಾಗೆ ಜನಗಳು ಇಲ್ಲಿಗೆ ಆಗಮಿಸ್ತಾರೆ. ಅಂದರೆ ಈಗ ಈ ಇಲ್ಲಿ ನಡೆದಿರುವಂಥದ್ದು ಇದು ಧರ್ಮ ನಿಯಮ. ದೈವ ನನಗೆ ಈಶ್ವರ ಸಾನ್ನಿಧ್ಯಕ್ಕೆ ಬಂದು ಅದು ಅಂತ ಹೇಳಿದ್ರೆ, ನಾವು ರಾಜದೈವದ ಮೂಲ ಸ್ಥಾನದಲ್ಲಿ ನೇಮ ಮಾಡುವಾಗ ದೈವ ಈ ಈಶ್ವರ ಸಾನ್ನಿಧ್ಯಕ್ಕೆ ಬಂದು ಇಲ್ಲಿ ನದಿಯ ಮುಂಭಾಗ ದೇವಸ್ಥಾನ ದೇವಸ್ಥಾನದ ಮುಂಭಾಗದಲ್ಲಿ ಜಲಕಾಣಿಕೆ ಅಂತೇಳಿ ಗಂಗೆ ಪೂಜೆ ಮಾಡಿ ಜಲಕಾಣಿಕೆ ಅಂತ ಕೊಡುವುದಿದೆ, ಆ ಕಾರ್ಯಕ್ರಮ ಇದೆ. ಅದಕ್ಕೆ ಬಂದಾಗ ದೈವ ಹೇಳ್ತದೆ ನನಗೆ ಇಲ್ಲಿ ಧರ್ಮ ನಿಯಮ ಬೇಕು ಅಂತ ಕೇಳ್ತದೆ. ಆ ಪ್ರಕಾರ ಪ್ರಯುಕ್ತವಾಗಿ ನಾವಿಲ್ಲಿ ಇವತ್ತು ಧರ್ಮ ನಿಯಮವನ್ನು ಮಾಡಿದ್ವಿ. ಹಾಗೆ ಪ್ರಚಾರ ನಾವು ಒಂದು ಕಳಸ ಭಾಗ, ಹೀಗೆ ದೂರ ದೂರ ಭಾಗದವರು ಸಹ ಭಾಗವಹಿಸಿದ್ದಾರೆ ಈ ಕಾರ್ಯದಲ್ಲಿ, ಈ ಒಂದು ಧರ್ಮ ಕಾರ್ಯದಲ್ಲಿ.
ತಮ್ಮ ಹೆಸರು?
ನಮ್ಮ ಹೆಸರು ಚಂದ್ರಶೇಖರ್ ಜೈನ್.
ಶ್ರೀಪಾಲಯ್ಯ ಅಂತ ಹೇಳಿದ್ದ. ಜಾಂಬ್ಳೆ ಜಾಂಬ್ಳೆ ಹ್ಞೂ ಅಲ್ಲಿ ಇದೇ ಭಂಡಾರ ಸೊತ್ತ ಎಲ್ಲ ನಮ್ದು ಇದೇ ಮನೆ, ಅಲ್ಲೇ ಇರೋದು ನಮ್ಮ ಮನೇಲಿ ನಮ್ಮ ಮನೇಲಿ ಇರೋದು ಎಲ್ಲ.
ಹಾ, ನಿಮ್ಮ ಮನೇಲಿ.
ಪೂಜೆ ಗೀಜೆ ಎಲ್ಲ ನಾವೇ ಮಾಡೋದು, ಬಿಲ್ಡಿಂಗ್ ಅಲ್ಲೆಲ್ಲ ಮಾಡ್ಕೊಂಡು ಅದನ್ನು ಅಲ್ಲಿ ಮಾಡಿ ಆಯ್ತಲ್ಲ. ಎಲ್ಲರೂ ಪೂರಾ ಜನ ಸೇರಿಕೊಂಟು ನಿನ್ನೆ ಒಂದು ಎರಡು ಸಾವಿರ ಜನ ಸೇರಿತ್ತು ಇಲ್ಲಿ. ಹ್ಞೂ ಅಲ್ಲಿ ಬ ದೇವರು ಬರುವಾಗ ಊಟ ತಿಂಡಿ ಎಲ್ಲ ಇದೆ, ಎಲ್ಲ ಇದೆ, ಇಲ್ಲೇ ಎಲ್ಲ ಮಾಡಿದ್ದು, ಎಲ್ಲ ಇದ್ದಾರೆ ಊರಿನವರೆಲ್ಲ ಸೇರಿ ಎಲ್ಲ ಮಾಡಿ ಆಯ್ತಲ್ಲ.
ಇಲ್ಲಿ ಬಂದ ಭಕ್ತರಿಗೆಲ್ಲ ಊಟದ ವ್ಯವಸ್ಥೆ, ತಿಂಡಿ ಎಲ್ಲ
ಅದ್ರ ಮೇಲೆ ಎಲ್ಲ ಏನು ಪದ್ಧತಿ ಪ್ರಕಾರದಲ್ಲಿ ಯಾರು ಇವರು ಕೋಲ ಕಟ್ಟಿ ಅವ್ರದ್ದು ಎಲ್ಲ ಇದು ಮಾಡಿ ಆ ನಂತರ ಒಂದು ನಮಗೆ ಗುರ್ಕ್ಯಾರು ಬೇಕಿತ್ತು, ಇವರು ಒಂದು ಗುರ್ಕ್ಯಾರು ಮಾಡಿದ್ವಿ.
ಮಾಡಿ.
ಹೌದು, ಇಡೀ ಒಂದು ಸ್ಥಳೀಯ ಹೇಗೆ ಒಂದು ಗುರ್ಕ್ಯಾರು ಮಾಡಿ ಒಂದು ಇವತ್ತು ಆ ದೈವ ಅದನ್ನೊಂದು ಮಾಲೆ ಎಲ್ಲ ಹಾಕಿ ಎಲ್ಲ ಹೆಸರು ಕರೆದು ಎಲ್ಲ ಇದು ಮಾಡಿದೆ ಆಯ್ತಲ್ಲ, ಒಳ್ಳೆಯದಾಗಿದೆ. ಇನ್ನು ಮುಂದೆ ಇದೇ ಥರ ಎಲ್ಲ ಸೇರ್ಕೊಂಡು ಮಾಡ್ಬೇಕು, ಮತ್ತಿನ್ನೇನಿಲ್ಲ. ಯಾ ಪ್ರತಿ ವರ್ಷವೂ ಉಂಟು, ವರ್ಷ ವರ್ಷ.
ವರ್ಷ
ಅಲ್ಲಿ ಇದು ಕುದುರೆಮುಖದ ದೇವಸ್ಥಾನ ಇದೆ, ಚಂದ್ರನಾಥ ಸ್ವಾಮಿ ಮತ್ತು ಭಗವತಿ ಪದ್ಮಾವತಿ ಅಮ್ಮ, ಅದನ್ನೆಲ್ಲ ಆಡಳಿತ ಮುಗಿಸಿದವ್ರು ನಾವೇ ಅಲ್ಲೇ ಎಲ್ಲ. ಹ್ಞೂ ನಾವೇ. ಅದು ಫೆಬ್ರವರಿ ಏಳು ಎಂಟಕ್ಕೆ ಏಳು ಎಂಟಕ್ಕೆ ಪ್ರತಿ ವರ್ಷವೂ ನಡೀತದೆ.
ಈಗ ಬರುವ ಅದು ಜನವರಿಯ ಫೆಬ್ರವರಿಗೆ ಏಳು ಎಂಟು. ನಡೀತಾ
ಹೌದೌದು, ಎಲ್ಲ ಜನಗಳು ಸಹಕಾರ ತುಂಬ ಬರ್ತದೆ. ಆಯ್ತಲ್ಲ, ಎಲ್ಲರೂ ಒಗ್ಗಟ್ಟಲ್ಲಿ ಹೋಗ್ತಾ ಇದೀವಿ ನಾವು.
ಈಗ ಮೊದಲೆಲ್ಲ ಕುದುರೆಮುಖ ಕಂಪ್ನಿ ಎಲ್ಲ ಇದ್ದಾಗ ಈ ತರ ಎಲ್ಲ ನಡೀತಾ ಇತ್ತು, ಕೋಲ ಎಲ್ಲ ನಡೀತಾ ಇತ್ತು ಆ ಸಂದರ್ಭದಲ್ಲಿ.
ಹಾಂ ಹಾಂ ಅದು ಅಲ್ಲಿ ನಡೀತಿತ್ತು, ಅಲ್ಲಿ.
ಕುದುರೆಮುಖ ಕಂಪ್ನಿ ಅಲ್ಲಿ ನಡೀತಾ ಇತ್ತು, ಇಲ್ಲಿ ನಡೀತಾ ಇರಲಿಲ್ಲ.
ಹೌದು, ಇಲ್ಲಿ ನಡೀತಿರ್ಲಿಲ್ಲ, ಅಲ್ಲಿ ನಡೀತಿತ್ತು ದೇವಸ್ಥಾನ ಹತ್ರ ಅಲ್ಲಿ, ಮತ್ತು ಮೇಲೆ ಸ್ಥಾನದಲ್ಲಿ ಅಲ್ಲಿಯೂ ನಡೀತಿತ್ತು ಕೋಲ. ಆಯ್ತಲ್ಲ. ಆದರೂ ಈಗಂತೂ ಕಂಪ್ಲೀಟ್ ಕಂಪ್ನಿ ಹೋದ ನಂತರ ಎಲ್ಲ ಜನಗಳಿಗೆ ಒಂಥರ ನೆಮ್ಮದಿ ಬಂದಿದೆ. ನಾವು ನಮ್ಮದು ನಾವು ಮಾಡೋಣ ಅಂತ ಹೇಳಿದರೆ ಎಲ್ಲ ಜನ ಸೇರಿ ನಿನ್ನೆ ಮ ಜನ ಇದಕ್ಕೊಂದು ಇಪ್ಪತ್ತು ದಿವಸ ಹಿಂದೆಯೇ ಇದಕ್ಕೊಂದು ತಯಾರಿ ಮಾಡಿದ್ದು ನಾವು. ಎಲ್ಲ ಜನಗಳೆಲ್ಲ ಕರೆಸಿ ಎಲ್ಲ ಮೀಟಿಂಗ್ ಮಾಡಿ ಎಲ್ಲ ಮಾಡಿದ ಎಲ್ಲ ಥರದಲ್ಲೂ ಇಲ್ಲೇ ನೋಡಿ ನಿನ್ನೆ ಮೊನ್ ನಿನ್ನೆ ಮೊನ್ನಿಂದ ಪೂರ ಸಾವಿರಾರು ಜನ ಇಲ್ಲಿ ಊಟ ತಿಂಡಿ ಎಲ್ಲ ಏನಿಲ್ಲ, ಒಬ್ಬರಿಗೆ ಏನು ಇಲ್ಲ ಅಂತ ಹೇಳಿ ನಾವು ಮಾಡಿದ ಮಾಡೋಂಗಿಲ್ಲ. ಯಾಕಂದ್ರೆ ಭೇದ ಭಾವನೆ ಇಲ್ಲ ನಮ್ಮಲ್ಲಿ, ಎಲ್ಲ ಒಂದೇ ಜನ ಅಂತ ಜನಾಂಗದವ್ರು ನಾವು. ಆಯ್ತಲ್ಲ. ಗೌಡ್ರು, ಜೈನರು, ಹರಿಜನ, ಗಿರಿಜನ ಅಂತ ಆ ಮಾತೇ ಇಲ್ಲ ಇಲ್ಲಿ. ಒಳ್ಳೆ ಥರದಲ್ಲಿ ನಾವು ನಡ್ಸ್ಕೊಂಡು ಹೋಗ್ತೀವಿ, ಸ ಹೌದು, ಮಾಡ್ಕೊಂಡು ಹೋಗ್ತೀವಿ.
ಎಲ್ಲರೂ ಸೇರ್ಕೊಂಡು ಮಾಡ್ತಾರೆ.
ಇನ್ನು ಮುಂದೆನೂ ಇದೇ ಥರ ಮಾಡ್ಕೊಂಡು ನಡ್ಸ್ಕೊಂಡು ಹೋಗ್ತಾ ಇದ್ದೇವೆ. ಆಯ್ತು.
ಈಗ ನೀವು ನೂತನವಾಗಿ ಈ ದೇವಸ್ಥಾನದ ಬಗ್ಗೆ ಅಂದ್ರೆ ಇವತ್ತು ಅಧಿಕಾರ ಸ್ವೀಕಾರ ಅಂದ್ರೆ ಈ ಒಂದು ಮುಖ್ಯಸ್ಥರಾಗಿ ಮಾಡಿದ್ದಾರೆ, ಇದರ ನಿಮಗೆ ಹೇಗೆ ಅನ್ಸುತ್ತೆ ಈಗ ಹೊಸದಾಗಿ?
ಇದು ಮುಖ್ಯಸ್ಥರು ಅಂತ ಹೇಳಿದ್ರೆ ಇದು ನಮ್ಮ ಕುಟುಂಬಕ್ಕೆ ಬಂದಂಥ ಪಾರಂಪರೆ. ಹಿಂದೆ ನಮ್ಮ ಅಜ್ಜ ಇದ್ರು, ಆಮೇಲೆ ನಮ್ಮ ತಂದೆ ಆಗಿದ್ರು, ಆಮೇಲೆ ನಮ್ಮ ಕುಟುಂಬದ ಚಿಕ್ಕಪ್ಪ ಆಗಿದ್ರು, ಹೀಗೆ ನಮ್ಮ ಇನ್ನೊಬ್ರು ಅಣ್ಣ ಆಗಿದ್ರು. ಇದು ನಮ್ಮ ಕುಟುಂಬದಲ್ಲಿ ಬಂದಂಥ ಒಂದು ಆ, ಪರಂಪರೆ. ಇದು ಹಿಂದಿನ ಅನಾದ ಕಾಲದಿಂದ ಈ ನಡ್ಸ್ಕೊಂಡ್ ಬಂದ. ಈಗ ಈ ದೇವಸ್ಥಾನಕ್ಕೆ ಸುಮಾರು ಮುನ್ನೂರು ವರ್ಷದ ಇತಿಹಾಸ ಇದೆ. ಆವಾಗ ಕುದುರೆಮುಖ ಪ್ರಾಜೆಕ್ಟ್ ಬರ್ಬೇಕಾದ್ರೆ ಇದು ಚಿಕ್ಕ ದೇವಸ್ಥಾನ, ಮೊದಲು ಹುಲ್ಲಿಂದಿತ್ತು. ನಮ್ಮ ತಂದೆ ಅಧಿಕಾರ ಇದ್ದಾಗ ಇದು ಊರಿನವ್ರ ಸಮ್ಮುಖ ಎಲ್ಲದಕ್ಕೂ ಇದಕ್ಕೂ ಊರಿನವ್ರು ಸೇರ್ಲೇಬೇಕು. ನಮ್ಮ ಮಲ್ಲೇಶ್ವರ ಗ್ರಾಮಸ್ಥರು ಸೇರಿ ಹಂಚಿಂದು ಕಳಸಂದ ದೋಣಿಲಿ ತಂದು ಇದು ಹಂಚಿನ ಮಾಡಿ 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 ದೇವಸ್ಥಾನ. ಕಂಪ್ನಿ ಬಂದ್ಮೇಲೆ ನಮ್ಗೆ ಎಪ್ಪತ್ತೇಳರಲ್ಲಿ ಏನು ಜಮೀನು ಮನೆ ಮುಳುಗಡೆ ಆಗಿ ಹೋಗೋ ಟೈಮಲ್ಲಿ ಆವಾಗ ಏನು ಮಾಡೋದು, ಇಲ್ಲಿ ಬ್ರಾಹ್ಮಣಸು ಎಲ್ಲ ಜನಾಂಗ ಬಂದು ಈ ದೇವಸ್ಥಾನ ಎಚ್ ಎಸ್ ಎಲ್ ಕಂಪನಿ ಅಂತ ಇತ್ತು ಇಲ್ಲಿ, ಕನ್ಸ ಪ್ರೈವೇಟ್ ಕಂಪ್ನಿ ಪ್ರೈವೇಟ್ ಕಂಪ್ನಿ ಅವರಿಗೆ ಅವರಿಗೆ ಅವರು ಕನ್ಸ್ಟ್ರಕ್ಷನ್ ಮಾಡಿದಂಥದ್ದು. ಆಮೇಲೆ ಏನಾಯ್ತು, ಇಲ್ಲಿ ಮೇನ ಕುದುರೆಮುಖ ಕಂಪ್ನಿ ಕಡೆಯಿಂದ ಏನೇ ಎಂಪ್ಲಾಯ್ಸ್ ಇದ್ರು ಅವ್ರದ್ದು ಒಂದು ಕಮಿಟಿ ಇದೆ, ನಮ್ಮದು ಸ್ಥಳೀಯವಾಗಿ ಒಂದು ಕಮಿಟಿ ಇದೆ. ಎಲ್ಲ ಹೊಂದಾಣಿಕೆಯಿಂದ ಚೆನ್ನಾಗಿ ಮಾಡ್ಕೊಂಡು ಹೋಗ್ತಾ ಇದೀವಿ. ಆದರೆ ಕಂಪ್ನಿದ್ದು ಇಪ್ಪತ್ತೈದು ಮೂವತ್ತು ವರ್ಷ ಒಳ್ಳೆ ಲಾಭದಾಯಕ ಇದ್ರು ನಮ್ಮ ದೇವಸ್ಥಾನಗಳು ಯಾವುದೂ ಅಭಿವೃದ್ಧಿ ಆಗಲಿಲ್ಲ. ಈಗ ಸ್ಥಳೀಯರೇ ಕೈ ಹಾಕಿದ ಮೇಲೆ ಒಂದೊಂದು ದೇವಸ್ಥಾನ ಇದು ಇಪ್ಪತ್ತು ದಿವಸದಲ್ಲಿ ಖಾಲಿ ಇಪ್ಪತ್ತು ದಿವಸದಲ್ಲಿ ಇಷ್ಟು ಕೆಲಸ ಅಭಿವೃದ್ಧಿ ಆಗಿ ಅಂತದ್ದು.
ಕೆಲಸ ಆಗಿದೆ.
ಇದರಲ್ಲಿ ಕಂಬದೆಲ್ಲ ನೋಡಿರ್ಬೋದು ಶೆಡ್ಗಳು.
ಮೊದಲೆಲ್ಲ ಕಂಬಗಳೆಲ್ಲ ಇತ್ತು
ಹಾಗಾಗಿ ಈಗೆಲ್ಲ ಆಗ್ತಾ ಇದೆ. ಇದರಲ್ಲಿ ದಾನಿಗಳು ಕೂಡ ಕೊಡುಗೆ ಶಾಂತಿ ಪ್ರಸಾದ್ ಅಂತೇಳಿ ಅವರು ಒಂದು ಮಾತು ಕೇಳಿದಾಗ ಏಳು ಲಕ್ಷ ಸುಮಾರು ಖರ್ಚು ಮಾಡಿ ಖಾಲಿ ಒಂದು ನಾಲ್ಕೈದು ದಿವಸದಲ್ಲಿ ಇಂಟರ್ಲಾಕ್ ಅಳವಡಿಸ್ಕೊಟ್ರು. ನಮಗಿಲ್ಲಿ ಧರ್ಮ ನಿಯಮ ಇಲ್ಲಿ ಮೂರು ವರ್ಷಕ್ಕೊಂದ್ಸಲ ಇಲ್ಲಿ ಭಂಡಾರ ಬಂದು ದೈವ ಗಂಗೆ ಪೂಜೆಗೆ ಬರ್ಬೇಕಾದ್ರೆ ಮ- ಸ್ವಾಮಿ ಮಲ್ಲಿಕಾರ್ಜುನ ಸ್ವಾಮಿ ವಿಷಯದಲ್ಲಿ ಸೇವೆ ಕೊಡ್ಬೇಕಂತ ಕೇಳಿತ್ತು. ಹಾಗಾಗಿ ನಮಗೊಂದು ಇಲ್ಲಿ ಪಟ್ಟಕ್ಕೂ ಒಂದು ಇಲ್ಲಿ ಇದು ಸ್ವಾಮಿ ಸ್ಥಳದಲ್ಲೇ ಕೊಡ್ಬಿತ್ತೀನಿ ಅಂತೇಳಿ ದೈವ ಸಂಸ್ಥೆ ಜಾತ್ರೆ ನುಡಿಯಾಗಿದ್ರಿಂದ ಇವತ್ತು ಇಲ್ಲಿ ನಮಗೆ ಪಟ್ಟ ಕೊಟ್ಟಿದೆ. ಈ ಪಟ್ಟ ಕೊಟ್ಟದ್ದು ಅಂತೇಳಿ ನಾವು ಕೊಡದಿದ್ರು ಮಾಡಬೇಕು, ಕೊಟ್ಟರು ಮಾಡಬೇಕು. ಆಮೇಲೆ ಇದ್ರ ಬಗ್ಗೆ ನಮಗೆ ಸಂಪೂರ್ಣ ಅನುಭವನೂ ಇದೆ. ಅದ್ಯಾಕೆ ನಮ್ಮ ನಡ್ಸ್ಕೊಂಡು ಬಂದ ಅಂತದ್ದು. ಹಾಗಾಗಿ ಎನ್ ವಿಶ್ವನಾಥ್ ಗೌಡ್ರು ಅಂತೇಳಿ.
ನಿಮ್ಮ ಹೆಸರು?
ನಾಗೇಶ್ ಗೌಡ್ರು, ಹೊಸಮಕ್ಕಿ ಮನೆತನದವರು. ಹಿಂದೆ ಪಾರಂಪರಿಕವಾಗಿ ಈ ಒಂದು ಊರಲ್ಲಿ ಹೊಸಮಕ್ಕಿ, ಹಿಮ್ಮಡಿ, ಜಂಬೂರು ಅಂತ ಮೇನ್ ಮೂರು ಮನೆತನಗಳಿದ್ದು ತಲತಲಾಂತರದಿಂದ. ಆ ಮೂರು ಮನೆತನಗಳಲ್ಲಿ ಇಲ್ಲಿನ ಧಾರ್ಮಿಕ ದತ್ತಿ ಸಂಸ್ಥೆಗಳು ಏನು ಇರಲಿಲ್ಲ. ಧಾರ್ಮಿಕವಾಗಿ ಏನು ನಡಿಬೇಕು ಊರಿಂದು ಅದನ್ನ ಹಿಮ್ಮಡಿ ಮನೆತನದವರು, ಈ ಮೂಲ ಭಂಡಾರ ಮನೆ ಇರೋದು ಅಲ್ಲಿ ಹಿಮ್ಮಡಿಲಿ. ಅವಾಗ ಇಲ್ಲಿತ್ತು ಕಂಪನಿಗಿಂತ ಮುಂಚೆ. ಅವಾಗ ಈಶ್ವರ, ಅಲ್ಲಿ ಭಗವತಿ ಪದ್ಮಾವತಿ, ಹೊಸಮಕ್ಕಿ ಅಮ್ಮ, ಮತ್ತೆ ಇಲ್ಲಿನ ಏನು ಸ್ಥಳೀಯ ಸಾನ್ನಿಧ್ಯದ ದೈವಗಳು ಕೂಡ ಇಲ್ಲೇ ನೆಲೆಸಿದ್ದು. ಅವನ್ನೆಲ್ಲ ಆರಾಧನೆ ಮಾಡಿಕೊಂಡು ಬಂದಂತ ಕುಟುಂಬಗಳಿದ್ದಲ್ಲಿ ಸುಮಾರು ಒಂದು ಮುನ್ನೂರು ಕುಟುಂಬಗಳು. ಆ ಕುಟುಂಬಗಳು ಈಗ ಸ್ಥಳಾಂತರಗೊಂಡಂತ ಕುದುರೆಮುಖ ಕಂಪನಿ ಬಂದ ನಂತರ ಇದು ಸ್ಥಳಾಂತರಗೊಳ್ತು. ಇಲ್ಲಿಂದ ಸ್ಥಳಾಂತರಗೊಂಡ ನಂತರ ಕಂಪನಿ ಏನ್ ಮಾಡ್ತು, ಅವಾಗ ಸ್ಥಳೀಯವಾಗಿರೋರ್ನ ಸ್ವಲ್ಪ ದೂರ ಇಟ್ಕೊಂಡು ಅವರೇ ಒಂದು ವಿಜೃಂಭಣೆಯಿಂದ ಕಂಪನಿ ಪ್ರೊಡಕ್ಷನ್ ನಡೀತಾ ಇತ್ತಲ್ಲ, ಆ ಟೈಮಲ್ಲಿ ಅವರು ಸಾಮಾನ್ಯವಾಗಿ ಇದು ಮಾಡುದು. ಆದ್ರೆ ಸ್ವಾಮಿಯ ಪ್ರೇರಣೆ ಏನಿತ್ತು ಅಂದ್ರೆ, ಊರಿನವರ ಸಮ್ಮುಖದಲ್ಲೇ ನಾನು ಸೇವೆ ತಗೋಬೇಕು, ಅಭಿವೃದ್ಧಿ ಏನಾಗುತ್ತಿದ್ರು ನನ್ನ ಊರಿನ ಮುಂದೆ ಹಿಂದಿನ ಸೇವಕರು ಏನಿದ್ರು ಅವರಿಂದನೇ ಆಗ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಸ್ವಾಮಿ ನಿಜವಾಗ್ಲೂ ಈಗ ನಮ್ಮ ಊರಿನ ಎಲ್ಲ ಒಂದು ಇಲ್ಲಿ ಎರಡು ಕಮಿಟಿಗಳು ಇದ್ರೂ ಕೂಡ ನಿತ್ಯ ಪೂಜೆ ನಂದಾದೀಪಗಳು ಬೆಳಗ್ತಿರೋದು ಮೇನ್ ಕಮಿಟಿಲಿ. ಆ ಕಮಿಟಿಲಿ ಲೋಕಲ್ಲು ಇದ್ದಾರೆ, ಹೊರಗಿನ ಪರ ಊರಿನವರು, ಹೊರಗಿನವರು ಎಲ್ಲರೂ ಇದ್ದಾರೆ. ಆದ್ರೆ ಒಳ್ಳೆ ಒಂದು ಅಭಿವೃದ್ಧಿ ಕಾರ್ಯಗಳು ಅಥವಾ ದೇವರ ಒಂದು ಸಾನ್ನಿಧ್ಯದಲ್ಲಿ ನಡೆಯುವಂತ ಹಿಂದಿನ ಪಾರಂಪರೆ ಕಟ್ಟುಕಟ್ಲೆಗಳು ನಡವಳಿಕೆ ಏನ್ ನಡಿಬೇಕು ಅವೆಲ್ಲ ನಡೀತದೆ. ಹಾಗೆ ನಮ್ಮ ಮೂರಿನ ಸಂಸ್ಥೆ ಮೂರ್ನಾಡು ಗ್ರಾಮದಲ್ಲಿ ಅದಕ್ಕೆ ಮುಖ್ಯಸ್ಥರಾಗಿರ್ತಾರೆ ಗುರುಕಾರರು, ಆಮೇಲೆ ಪಟೇಲರು, ಅರಮನೆ ಇವರು ಮನೆತನದವರು, ಹಾಗೂ ಹಿಮ್ಮಡಿ ಗೌರವಾನ್ವಿತ ಮನೆತನಗಳಾದಂಥ ಹಿಮ್ಮಡಿ, ಜಂಬೂರು, ಹೊಸಮಕ್ಕಿ ಇತ್ಯಾದಿ, ಕುಂದಡಿ ಮೇಗಲ್ಲು, ಹೀಗೆ ಹಲವಾರು ಒಂದು ಈ ಮೂರ್ನಾಡಿಗೆ ಏನು ಸಂಬಂಧಪಟ್ಟಂತವರು ಅವರು ಇಲ್ಲಿ ಧಾರ್ಮಿಕ ಏನು ಸೇವೆಗಳು ನಡಿಬೇಕು ಅದನ್ನ ಎಲ್ಲರೂ ಒಟ್ಟು ಒಟ್ಟುಗೂಡಿ ಎಲ್ಲಾ ಸಮೂಹದವರು ಸೇರಿ, ಇಲ್ಲಿ ಜೈನ್ಸ್ ಬೇರೆ, ಗೌಡ್ರುಗಳು ಬೇರೆ, ಎಸ್ ಟಿಗಳು ಬೇರೆ ಅಥವಾ ಇನ್ನೊಬ್ರು ಬೇರೆ ಅನ್ನೋದಿಲ್ಲ, ಎಲ್ಲಾ ಪಂಗಡಗಳನ್ನು ಸೇರಿಸ್ಕೊಂಡು ಒಬ್ಬರಿಗೆ ಒಂದು ಅವರದೇ ಆದ ಒಂದು ಜವಾಬ್ದಾರಿಗಳಿದಾವೆ. ಅವರು ನಮ್ಮ ಈಗ ಮೂರ್ನಾಡು ಗುರಿಕಾರರು ಏನು ಸೂಚಿಸ್ತಾರೆ ಆ ಮೇರೆಗೆ ಈಗ ಇಂಥ ಹೊಸಮಕ್ಕಿ ಮನೆತನದವರು ಇಂಥ ಕಾರ್ಯಗಳನ್ನು ನೆರವೇರಿಸೋಕೆ ನೀವು ಮುಂದಿರ್ಬೇಕು ಅಂದ್ರೆ ಎಲ್ಲ ಊರ್ನವ್ರನ್ನ ಒಮ್ಮತ ತಗೊಂಡು ಎಲ್ಲಾ ಊರ್ನವರು ಸೇರ್ಕೋಬೇಕು ಅದರಲ್ಲಿ ಎಲ್ಲಾ ಮನೆತನದವರು. ಆದ್ರೆ ಒಂದು ಒಂದೊಂದು ಮನೆತನಗಳಿಗೆ ಮುಂದಿನ ಹಿಂದಿನ ಏನು ಒಂದು ಪಾರಂಪರಿಕವಾಗಿ ಜವಾಬ್ದಾರಿ ಕೊಟ್ಟಿರ್ತಾರೆ, ಆ ಜವಾಬ್ದಾರಿನ ಅವ್ರು ನಿಭಾಯಿಸ್ಕೋಬೇಕು ಎಲ್ಲರನ್ನೂ ಒಂದು ವಿಶ್ವಾಸಕ್ಕೆ ತಗೊಂಡು. ಅದೇ ರೀತಿ ಈ ಒಂದು ಕೋಲಗಳು ಪ್ರತಿ ವರ್ಷನೂ ಈಗ ಮುಂಚೆ ಮೂರು ವರ್ಷಕ್ಕೊಂದು ಕಟ್ಟುಕಟ್ಲೆ ನಡೀತಾ ಇತ್ತು. ಆ ನಂತರ ನಮ್ದು ಭಂಡಾರ ಇಲ್ಲಿಂದ ಸಂಸೆಗೆ ಹೋಗಿ ಒಂದು ವಿಜೃಂಭಣೆಯಿಂದ ಹೋಗಿ ಬಂದು ವಾಪಸ್ ಬಂದಾಗ ವರ್ಷ ವರ್ಷಕ್ಕೆ ಒಂದ್ಸರಿ ಒಂದು ಹಾಲಬ್ಬ ಅಂತ ಅಂದ್ರೆ ಈ ಕೆಂಡ ದರ್ಶನ ಆಗ್ತಾ ಇತ್ತು. ಅದ ನಂತರ ಎರಡನೇ ವರ್ಷದಲ್ಲಿ ಕೋಲ ನೇಮೋತ್ಸವ ನಡೀತಾ ಇತ್ತು. ಈಗ ಎರಡು ವರ್ಷದ ಹಿಂದೆ ನಮ್ಮಲ್ಲಿ ಇಲ್ಲಿ ಮೂಲ ಸ್ಥಾನ ಒಂದು ಜೀರ್ಣೋದ್ಧಾರ ಮಾಡಿ ಎಲ್ಲರ ಸಹಕಾರದಿಂದ ಎಲ್ಲ ನಮ್ಮ ಊರು ಪರ ಊರಿನವರು ಸೇರಿ ಒಳ್ಳೆ ಒಂದು ಉನ್ನತ ಸ್ಥಾನ ಮಾಡಿ ಮಟ್ಟ ಮಾಡಿ ಅದನ್ನ ವ್ಯವಸ್ಥಿತವಾಗಿ ಮಾಡಿದ್ದಾರೆ. ಬಂದಂತದ ಭಕ್ತಾಭಿಮಾನಿಗಳಿಗೆ ಅನ್ನದಾನ ಆಗ್ಲಿ, ದೇವರ ಸೇವೆ ಆಗ್ಲಿ, ಯಾವುದೇ ಒಂದು ಒಂಥರ ಅದೇ ಹೇಳಿದ್ನಲ್ಲ ನಾನು, ಅಲ್ಲಿ ಯಾವುದು ತಾರತಮ್ಯ ಇಲ್ಲದೆ ನಾನು ಬಡವ ಬಲ್ಲಿದ ಅನ್ನೋದೇನು ಇಲ್ಲ, ಎಲ್ಲರೂ ಸಮಾನರು. ಈಗ ಏನಾಗ್ತಾ ಇದೆ ಅಂದ್ರೆ ಮತ್ತೆ ವರ್ಷಕ್ಕೆ ಒಂದು ಮೂಲ ಸ್ಥಾನದಲ್ಲಿ ಕೋಲ, ಅದ ನಂತರ ನಮ್ಮ ಕಾರ್ತಿಕ ದೀಪೋತ್ಸವದಲ್ಲಿ ಅಮ್ಮನವರಿಗೆ ಕಾರ್ತಿಕ ದೀಪೋತ್ಸವ ನಡೆಯುತ್ತೆ, ಮಲ್ಲಿಕಾರ್ಜುನ ಸ್ವಾಮಿಗೆ ತಿಂಗಳ ಇಡೀ ನವೆಂಬರ್ ಏನು ಕಾರ್ತಿಕ ಮಾಸ ಇದೆ ಅದರಲ್ಲಿ ನಡೆಯುತ್ತೆ. ನವರಾತ್ರಿ ಒಂಬತ್ತು ದಿವಸ ಉತ್ಸವಗಳು ನಡೀತವೆ, ಅಮ್ಮನವರಿಗೆ ನಡೀತದೆ, ಸ್ವಾಮಿದು ನಡೀತಾ ಇದೆ. ಹಾಗೆ ಊರಿನವರು ಪರ ಊರಿನವರು ಎಲ್ಲರೂ ಸಹಕಾರ, ತುಂಬಾ ಜನ ಸಹಕಾರ ಕೊಟ್ಟಿದ್ದಾರೆ. ಈ ಈ ಒಂದು ಸಾನ್ನಿಧ್ಯಕ್ಕೆ ಬಂದ ಅವರಿಗೆ ಕ ಮೈ ಕಣ್ಣು ತುಂಬಿಸುವಂತ ಒಂದು ಸೌಂದರ್ಯ ಕಂಡವರು ಈ ಸ್ವಾಮಿಗೆ ಬೆರಗಾಗಿ ಅನೇಕರು ದಾನಿಗಳು ಹೊರಗಿಂದ ಅವರೇ ಸ್ವ ಇಚ್ಛೆಯಿಂದ ಬಂದು ಬಹಳ ಒಂದು ವ್ಯವಸ್ಥೆ ಮಾಡಿದ್ದಾರೆ. ಇದು ಈ ದೇವಸ್ಥಾನಗಳಿಗೆ ಮುಂಚೆ ಕಂಪನಿ ನಡೀತಾ ಇದ್ರು ಒಂದು ಬಂದಂತ ಭಕ್ತಾದಿಗಳಿಗೆ ಒಂದು ಶೌಚಾಲಯಗಳು, ಸ್ನಾನಗೃಹ ಇರಲಿಲ್ಲ. ನಾವು ನಮ್ಮ ಪೂಜ್ಯ ಕವಾಂದರನ್ನ ಅಪ್ರೋಚ್ ಮಾಡಿದಾಗ ಅವರು ನಮಗೆ ಶೌಚಾಲಯದ ಬುನಾದಿ ಮಾಡಲಿಕ್ಕೆ ಒಂದು ಲಕ್ಷ ದೇಣಿಗೆ ಕೊಟ್ಟರು ಮಂಜುನಾಥ ಸ್ವಾಮಿ ಕ್ಷೇತ್ರದಿಂದ. ತದನಂತರ ಎಲ್ಲ ಭಕ್ತಾದಿಗಳ ಸಮ್ಮುಖದಲ್ಲಿ ಇಲ್ಲಿ ನೆಲೆಸಿ ಏನು ಹೋಗಿರ್ತಾರೆ ಆ ಭಕ್ತಾದಿಗಳು ಈ ಹೊರಗಡೆ ಹೊರ ಪರ ಊರಲ್ಲಿ ಇದ್ರೂ ಕೂಡ ಇಲ್ಲಿಗೆ ದೇಣಿಗೆ ಕೊಟ್ಟು ಅದೊಂದು ಶೌಚಾಲಯ ಮಾಡಿದ್ದು. ಇದು ಮೇಲ್ಛಾವಣಿ ಸೋರ್ತಾ ಇತ್ತು, ಅದು ಅಭಿವೃದ್ಧಿ ಕಾರ್ಯ ಆಗಿದೆ. ಆದರೆ ನಮ್ಮ ಈಗ ಇದು ಮಲ್ಲೇಶ್ವರ ದೇವಸ್ಥಾನಗಳ ಸಮಿತಿಯ ಕಾರ್ಯಚಟುವಟಿಕೆಗಳು ಅಭಿವೃದ್ಧಿ ಬಗ್ಗೆ ತುಂಬಾ ಗಮನ ವಹಿಸಿಕೊಂಡು ಮಾಡ್ತಾ ಇದ್ದಾರೆ. ಮುಖ್ಯವಾಗಿ ನಮ್ಮಲ್ಲಿ ಈಗ ನಮ್ಮ ಮೇ ಕಮಿಟಿಯ ಕಾರ್ಯದರ್ಶಿಗಳಾದಂಥ ಎ ಆರ್ ರಾಧಾಕೃಷ್ಣ ತಮಗೆ ಗೊತ್ತಿರುವ ಗೊತ್ತಿರುವಂಥವ್ರು, ಅವರು ತುಂಬಾ ನಾ ಕಾಳಜಿ ವಹಿಸಿ ಅಭಿವೃದ್ಧಿಗೆ ಏನೇನು ಬೇಕು, ಹೊರಗಿಂದ ಏನೇನು ಸಂಪನ್ಮೂಲಗಳನ್ನು ಕ್ರೋಢೀಕರಿಸಿ ಎಲ್ಲರನ್ನು ಒಮ್ಮತಕ್ಕೆ ತಗೊಂಡು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇವತ್ತು ದೈವದ ರಾಜನ್ ದೈವದ ನುಡಿ ಕೂಡ ಅದೇ ಆಯ್ತು. ಎಲ್ಲರೂ ಒಮ್ಮುಖದಿಂದ, ನೀವು ಸ್ಥಳೀಯರು ಬೇರೆ ಅಥವಾ ದೇವಸ್ಥಾನದ ಕಮಿಟಿ ಬೇರೆ ಅನ್ನೋದು ಬೇಡ, ಎಲ್ಲ ಯಾವುದೇ ಒಂಥರದ ಭೇದ ಭಾವ ಇಲ್ಲದೆ ಧಾರ್ಮಿಕ ದತ್ತಿಗಳು ವಿಧಿವಿಧಾನಗಳನ್ನು ನೆರವೇರಿಸ್ಕೊಂಡು ಹೋಗ್ಬೇಕು ಅಂತೇಳಿ ತುಂಬಾ ಇದರಲ್ಲಿ ಹೇಳಿದ್ದಾರೆ. ಹಾಗಾಗಿ ಅದೇ ತರ ಎಲ್ಲ ಇದು ಮಾಡ್ತಾರೆ.
ಸುಮಾರು ನಮ್ಮ ಅನುಭವಕ್ಕೆ ಬಂದ ಹಾಗೆ ಇದು ಒಂದು ಸುಮಾರು ಸಾವಿರದ ಒಂಬೈನೂರ ಎಂಬತ್ತರ ನಂತರ ಕುದುರೆಮುಖ ಕಂಪನಿ ಸಾವಿರದ ಒಂಬೈನೂರ ಎಪ್ಪತ್ತೆಂಟು ಎಪ್ಪತ್ತೇಳರಲ್ಲಿ ಕಂಪನಿ ಬಂದ ನಂತರ ಇಲ್ಲಿ ಮೂಲ ಮಲ್ಲಿಕಾರ್ಜುನೇಶ್ವರ ಸ್ವಾಮಿಯನ್ನು ನಂಬಂತ ಭಕ್ತಾದಿಗಳನ್ನ ಇಲ್ಲಿಂದ ಸ್ಥಳಾಂತರ ಆಯಿತು. ಒಂದು ಮೂರು ನಾಲ್ಕು ಕಿಲೋಮೀಟರ್ ವ್ಯಾಪ್ತಿ ಒಳಗಡೆಗೆ ಹೋಗಿ ನಾವೆಲ್ಲ ನೆಲೆ ಕಂಡುಕೊಂಡು ಈ ದೇವಸ್ಥಾನಕ್ಕೂ ಸಂಬಂಧಪಟ್ಟ ಊರಿಗೆ ಸಂಪರ್ಕ ಕೂಡ ದೂರ ಆಯಿತು. ತದನಂತರ ಇಲ್ಲಿ ಬೇರೆ ಬೇರೆ ಜನಾಂಗದವರು ಬಂದು ಈ ಕಂಪನಿಗೆ ಜಾಯಿನ್ ಆದರು. ಅಂಥ ಕಾಲದಲ್ಲಿ ನಮ್ಮ ಹಿರಿಯರಿಗೂ ಕೂಡ ಸ್ವಲ್ಪ ಕಷ್ಟ ಇತ್ತು ಆವಾಗ ಇದನ್ನು ದೂರಿಂದ ಬಂದು ಮುನ್ನಡೆಸೋದು. ಆ ಒಂದು ಜನಾಂಗದವರಿಗಿಂದ ಬಿಟ್ಟುಕೊಟ್ಟಾಗ ಅಲ್ಲಿಂದ ಇದು ಮತ್ತೆ ಕಂಪನಿ ಮೊರೆ ಹೋಗಿ ಮೊದಲು ಚಿಕ್ಕದು ಹಂಚಿದ್ದಾಗಿತ್ತು, ಇದು ತುಂಬ ಚಿಕ್ಕದಾಗಿದ್ದದು. ಕಂಪನಿ ಕಡೆಯಿಂದ ಸ್ವಲ್ಪ ಇದನ್ನು ದೊಡ್ಡದಾಗಿ ದೇವಸ್ಥಾನಗಳನ್ನು ಕಟ್ಟಿ ಆ ಕಾಲದಲ್ಲೇ ಒಂದು ಸಮಿತಿಗಳನ್ನು ರಚನೆ ಮಾಡಿದರು. ಅಂದರೆ ಕಂಪನಿಯಲ್ಲಿ ಇರ್ತಕ್ಕಂಥ ಅಧಿಕಾರಿಗಳು ಮತ್ತು ವರ್ಕರ್ಸ್ ಎಲ್ಲ ಸೇರಿ ಒಂದು ಸಮಿತಿಯನ್ನು ರಚನೆ ಮಾಡಿ ಸುಮಾರು ಇವತ್ತು ಆ ಸಮಿತಿಯಲ್ಲಿ ಒಂದು ಇನ್ನೂರು ಮುನ್ನೂರು ಜನ ಉಳ್ಕೊಂಡಾರೆ ಅಂತಾರೆ. ಆಲ್ಮೋಸ್ಟ್ ಎಲ್ಲ ರಿಟೈರ್ಡ್ ಆಗಿ ಹೊರಗಡೆ ಹೋಗ್ಯಾರೆ. ಅಲ್ಲಿಂದನೂ ಏನಾಯ್ತು ಅಂತ ಹೇಳಿದ್ರೆ, ನಮ್ಮ ಪೂರ್ವಿಕರು ಒಂದಷ್ಟು ಹಿಂದೆ ಏನ್ ಮಾಡ್ತಿದ್ರು, ದೇವಸ್ಥಾನ ಆಡಳಿತ ಇವರಿಗೆ ಬಿಡೋ ಮೊದಲು ಈ ಹಳ್ಳಿ ಪದ್ಧತಿ ಪ್ರಕಾರ ವಸ್ತು ತರೋದು, ಹೊಸ ಭತ್ತ ತರೋದು, ಕದುರು ತರೋದು ದೇವಸ್ಥಾನಕ್ಕೆ, ಅದ್ರದ್ದೊಂದು ದಿವಸ ಹೊಸಕ್ಕಿ ಪೂಜೆ ಮಾಡುವಂಥದ್ದು, ಇನ್ನು ಕಾಲಾವಧಿ ಅಂತ ಒಂದು ಮಳೆಯಡಿ ಎತ್ತಿಗೆ ಮಾಡೋ ಕ್ರಮ, ದೀಪೋತ್ಸವ, ನವರಾತ್ರಿ, ಹೈವ, ಈ ಥರ ಕೆಲ ಕಾರ್ಯಕ್ರಮಗಳು ನಮ್ಮದು ನಾವು ಮಾಡ್ಕೊಂಡು ಬರ್ತಾನೆ ಇದ್ದೀವಿ ಆ ಕಾಲದಿಂದನೂ.
ಈ ಕೋಲಕ್ಕೆ ಎಷ್ಟು ಜನ ಸೇರ್ ಸೇರ್ತಾರೆ ಸರ್?
ಹ್ಮ್ ಇದು ಕೋಲ ಅಂದ್ರೆ ಇದು ಬಹಳ ವಿಶೇಷ. ಇಲ್ಲಿ ನಾನು ಕಂಡಂಗೆ ತುಂಬಾ ತುಂಬಾ ಜನರೇ ಇದನ್ನ ಒಂದು ಮೆಚ್ಚಿದ್ದಾರೆ. ಈ ಒಂದು ಸ್ಕೋತ್ಕಂಡ್ರ ಬಿಟ್ರೆ ಈ ಘಟ್ಟದಲ್ಲಿ ಇದು ಬಹಳ ವಿಶೇಷ ಕೋಲ, ಅದರಲ್ಲಿ ವಿಶೇಷ ದೈವ, ಮತ್ತು ಇಲ್ಲಿ ಕಟ್ಟುಕಟ್ಲೆ ಪರಂಪರೆ ಇದೆಯಲ್ಲ, ಇದು ಸಾಮಾನ್ಯವಾಗಿ ಎಲ್ಲೂ ಸಿಗೋದಿಲ್ಲ.
ಅಂದ್ರೆ ಇಲ್ಲಿ ಒಂದು ಈಶ್ವರನ ಆವರಣದಲ್ಲಿ ಒಂದು ಕೋಲ ನಡೆಯೋದು ಭಾರಿ ವಿಶೇಷವಾದ ಒಂದು
ಹೌದು, ಈಶ್ವರನ ಆವರಣದಲ್ಲಿ ನಡೆಯೋದು ಬಹಳ ವಿಶೇಷ.
ವಿಶೇಷವಾದ ಒಂದು ಎಲ್ಲೂ ಇಲ್ಲ ನಡೆಯ
ಅದು ಸಾಮಾನ್ಯ ದೈವ ಆವರಣದಲ್ಲಿ ಎಲ್ಲೂ ನಡೀತದೆ. ಈಶ್ವರನ ಆವರಣದಲ್ಲಿ ಅಂತ ಹೇಳಿದ್ರೆ, ನಾವು ಮೊದಲು ಈ ಮೂಲ ಸ್ಥಾನದಿಂದ ದೈವ ಗಂಗೆ ಪೂಜೆಗೆ ಹೋಗ್ತಿತ್ತು. ಗಂಗೆ ಪೂಜೆಗೆ ಹೋಗ್ಬೇಕಾದ್ರೆ ಅಲ್ಲೆಲ್ಲ ಮೇಲ್ಗಡೆ ಜಾಗ ಸರಿ ಇಲ್ಲ. ಈ ಸ್ವಾಮಿ ಸನ್ನಿಧಿ ಎದುರುಗಡೆಗೆ ಗಂಗೆ ಪೂಜೆ ಮಾಡಿ ಸ್ವಾಮಿ ದರ್ಶನ ಮಾಡಿ ಮತ್ತೆ ಮೂಲ ಸ್ಥಾನಕ್ಕೆ ಹೋಗುವಂತ ಪದ್ಧತಿ ಇತ್ತು. ಆಗ ಅಲ್ಲಿ ಬಂದಾಗ ಇಲ್ಲಿ ನೇಮ ಕೇಳ್ತು, ಸ್ವಾಮಿ ಸನ್ನಿಧಿ ಸಾನ್ನಿಧ್ಯದಲ್ಲಿ, ಈಶ್ವರನ ಸಾನ್ನಿಧ್ಯದಲ್ಲಿ ನನಗೆ ನೇಮ ಕೊಡಬೇಕಾಗತ್ತೆ, ನೇಮ ಕೊಡಿ ನನಗೆ ಅಂತ. ಅದು ಮೂರು ವರ್ಷ ಮೊದಲು ಕೇಳಿತ್ತು. ಅಲ್ಲಿಂದ ಚರ್ಚೆಗಳು ಮತ್ತೆ ಪ್ರತಿ ವರ್ಷ ನಮ್ಮದಲ್ಲಿ ಮೂಲ ಸ್ಥಾನದಲ್ಲಿ ಮೂರ್ನಾಡು ಗ್ರಾಮ ಸೇರಿ ಕುಂದಾಡಿ, ಮೇಗಲ್ಲು, ಕಟ್ನೆಪಾಲು, ಮುಳ್ಳೋಡಿ, ಸಂಸೆ, ಮರ್ಕೋಡು, ಹೀಗೆ ಮಲ್ಲೇಶ್ವರದವರು ಒಂದು ಸಣ್ಣ ಸಣ್ಣ ಹಳ್ಳಿಯವರು ಒಂದು ಎರಡು ಮೂರು ಗ್ರಾಮ ಥರ ಬರ್ತದೆ. ಅದು ದೊಡ್ಡ ಊರು, ಒಂದು ಐನೂರು ಮನೆ ಕೂಡ ಆಗ್ತದೆ ಆ ಮೂಲ ಸ್ಥಾನದಲ್ಲಿ ಮಾಡಬೇಕಾದ್ರೆ. ಅಷ್ಟು ಮನೆಗಳು ಸೇರಿ ಆ ಮೂಲ ಸ್ಥಾನದಲ್ಲಿ ಪ್ರತಿ ವರ್ಷ ಒಂದು ಫೆಬ್ರವರಿ ಏಳು ಎಂಟು ಫೆಬ್ರವರಿ ಏಳು ಎಂಟು ಅದು ನಿಗದಿ ಡೇಟ್. ಅದೊಂದು ಜಾತ್ರಾ ರೀತಿಯಲ್ಲಿ ಜಾತ್ರೆ ರೀತಿಯಲ್ಲೇ ಮಾಡ್ತೀವಿ. ಸುಮಾರು ಮೂರು ಸಾವಿರ ಜನ ತನಕ ಅಲ್ಲಿ ಭಕ್ತಾದಿಗಳು ಬರ್ತಾರೆ. ಕಳಸ, ಹಿರೇಬೈಲು, ಸಾಮಾನ್ಯ ಮರಸಣಿಗೆ, ಇಡಕಣಿ, ಹಮ್ಮೆಕ್ಕಿ, ಕೋಟಿಗಾರಂದ ಈಚೆ ಸಹ ಈ ದೈವದ ನರ್ತನೆ ನೋಡಿ ಸಾಮಾನ್ಯ ಇಲ್ಲಿ ಕಷ್ಟ ಸುಖಗಳನ್ನ ಕೇಳಲಿಕ್ಕೋಸ್ಕರ ಒಂದು ಮೂರ್ ಸಾವಿರ ತನಕ ಭಕ್ತಾದಿಗಳು ಬಂದ ಉದಾಹರಣೆಗಳು ಇದಾವೆ. ಇನ್ನೂ ಕೂಡ ನಮ್ಮೆಲ್ಲರ ಅಪೇಕ್ಷೆ ಇದೆ, ಒಂದು ಒಳ್ಳೆ ಮಟ್ಟಕ್ಕೆ ಬೆಳಿಬೋದು ಅನ್ಸುತ್ತೆ. ನಮಗೆ ಇವತ್ತಿನ ದಿನದಲ್ಲಿ ಆಶ್ರಯ ಇದೆಯಾ? ಕಂಪನಿ ಮುಚ್ಚೋಯ್ತು, ಜನ ನೋಡಕ್ಕಿಲ್ಲ, ಬೇರೆ ಯಾವುದೇ ಕಾರ್ಯಕ್ರಮ ನೋಡ್ಲಿಕ್ಕಿಲ್ಲ. ಮತ್ತೆ ಸುತ್ತಮುತ್ತ ಹಳ್ಳಿ ನಾವೆಲ್ಲ ಮಲೆನಾಡರು ಇರೋದ್ರಿಂದ ನಾವೆಲ್ಲ ಸೇರಿ ಪ್ರತಿ ವರ್ಷದಲ್ಲಿ ಈ ರೀತಿ ಒಂದ್ ಎರಡು ಮೂರು ಕಾರ್ಯಕ್ರಮಗಳನ್ನ ಮಾಡ್ಕೊಂಡ್ರೆ ಸಂಬಂಧಿಕರನ್ನ ಬೇರೆ ಬೇರೆ ಜನ, ಬೇರೆ ಬೇರೆ ಊರಿಂದ ಜನ ಬರ್ತಾರೆ. ಈ ಒಂದು ಒಡನಾಟ, ಇದು ಒಂದು ಸ್ವಲ್ಪ ನಮಗೆ ಒಂದು ಹಬ್ಬದ ವಾತಾವರಣ ಆಗಿದೆ. ಹಬ್ಬದ ವಾತಾವರಣ ಅದರಲ್ಲಿ ಎಲ್ಲ ನಮ್ಮ ಊರಿನ ಭಕ್ತಾದಿಗಳು ಬೇರೆ ಬೇರೆ ರೀತಿಯಲ್ಲಿ ಕೆಲಸ ಮಾಡೋರಿದ್ದಾರೆ. ಸುಮಾರು ಈ ದೈವ ಭಂಡಾರಕ್ಕೆ ನಾನು ಕಂಡಂಗೆ ಒಂದು ನೂರು ಜನ ಸೇವೆ ಮಾಡೋರೇ ಇದ್ದಾರೆ, ಬೇರೆ ಬೇರೆ ಜನಾಂಗದವರು. ಇದು ಜೈನ ಮನೆ ತಂದವ್ರು ಇರ್ಬೋದು, ಆಮೇಲೆ ಒಕ್ಕಲಿಗರ ಮನೆ ತಂದವ್ರು ಇರ್ಬೋದು, ಮತ್ತೆ ಇನ್ನು ಗಿರಿಜನ ಮನೆ ತಂದವ್ರು ಇರ್ಬೋದು, ಎಲ್ಲ ಮನೆ ತಂದವರು ಕೂಡ, ಆ ಮತ್ತೆ ವಿಶ್ವಕರ್ಮದವ್ರು ಇರ್ಬೋದು, ಬೇರೆ ಬೇರೆ ಅವ್ರಿಗೆ ಆದ ಒಂದು ಹಿಂದೆ ದೈವ ಅದನ್ನ ಹಿರಿಯವರು
ಅಂದ್ರೆ ಈ ಇದರಲ್ಲಿ ಈ ದೇವರ ಕಾರ್ಯದಲ್ಲಿ ಎಲ್ಲಾ ಪಂಗಡದವರು ಕೂಡಿದ್ದು.
ಎಲ್ಲ ಪಂಗಡದವರು ಇದ್ರೆ ಮಾತ್ರ ಈ ದೇವರ ಕಾರ್ಯ ನಡೀಲಿಕ್ಕೆ ಸಾಧ್ಯ. ನಾವು ಒಂದು ಪಂಗಡದವರು ಯಾರೇ ಏನೇ ಮಾಡಿದ್ರು ಅದನ್ನ ನಡೀಲಿಕ್ಕೆ ಆಗಲ್ಲ. ಸಣ್ಣವರಿಂದ ಹಿಡಿದು ದೊಡ್ಡವರವರೆಗೂ ಅದನ್ನ ಅಲ್ಲ. ಮತ್ತೆ ಅವ್ರಿಗೆ ವಿಶೇಷ ಒಂದು ಗೌರವ ಇದೆ. ನಾನು ನಮ್ಮ ಹತ್ರ ಆಸ್ತಿ ಅನುಕೂಲಕ್ಕೋಸ್ಕರ ನಮಗೆ ಎಲ್ಲೇ ಹೋದಾಗೆ ಬೆಲೆ ಸಿಗಲ್ಲ. ಇಲ್ಲಿ ಬಂದಂತ ಭಕ್ತಾದಿಗಳು ಬಹಳಷ್ಟು ಒಂದು ಉತ್ತಮ ಒಳ್ಳೊಳ್ಳೆ ವ್ಯಕ್ತಿಗಳು ಕೂಡ ಇಲ್ಲೆಲ್ಲ ಬಂದು ನೋಡಿ ಹೋದವರು. ನಾವೊಂದಿನ ಸಿಕ್ಕಿದ್ರೆ ನಮಗೆ ಕೈ ಮುಗಿತಾರಂತ ಹೇಳಿದ್ರೆ ನಮ್ಮ ಆಸ್ತಿ ಹಣಕ್ಕಲ್ಲ, ಇಲ್ಲಿ ನಾವು ನಂಬಿ ನಡೆಯುವಂತ ಒಂದು ಧರ್ಮ ದೇವತೆಗಳ ಶಕ್ತಿ ಇಂಥ ಒಂದು ಸಾನ್ನಿಧ್ಯದಲ್ಲಿ ಇವ್ರು ಕೆಲಸ ಮಾಡ್ತಾ ಇದ್ದಾರೆ ಅನ್ನೋ ಒಂದು ಆ ದೈವದ ಒಂದು ಗೌರವ ನಮಗ್ ಸಿಗ್ತಾ ಇದೆ. ಹ್ಮ್ ನಮ್ಮ ಆಸ್ತಿ ಅನುಕೂಲಕ್ಕಲ್ಲ. ಹಾಗೆ ಈಗ ಹದಿನೇಳು ವರ್ಷದ ಮೊದಲು ಆ ಬ್ರಹ್ಮ ಕಲಶ ಅಷ್ಟಬಂಧ ಆದಾಗ ನಾವು ಈ ಸಾನ್ನಿಧ್ಯದಲ್ಲಿ ಮಾಡ್ಬೇಕು. ಯಾಕಂದ್ರೆ ಒಂದು ಸಣ್ಣ ಗುಡಿ ಇದೆ, ರಾಜನ್ ದೈವ ಇಲ್ಲಿ ಮೊದ್ಲಿಂದನೂ ನೆಲೆ ಇದೆ. ಅದು ಕೇಳಿದಾಗ ನಾವು ಒಂದು ಅಷ್ಟಬಂಧದಲ್ಲಿ ಎರಡ್ ಸಾವಿರದ ಏಳರಲ್ಲಿ ಮಾಡಿದ್ದು, ಹದಿನೇಳು ವರ್ಷ ನಂತರ ಇದನ್ನು ಮಾಡಿದ್ದೀವಿ. ಮುಂದಿಂದು ಕೂಡ ಇವತ್ತು ಸ್ವಾಮಿ ಬಾಗಿಲಿಗೆ ಬಂದಾಗ ದೈವ ಐದು ವರ್ಷದಲ್ಲಿ ಮತ್ತೊಂದು ಸೇವೆ ಕೊಟ್ಕೊಂಡು ಹೋಗ್ಬೇಕು ಅಂತ ಕೇಳಿದೆ. ಆಯ್ತು, ಎಲ್ಲ ಜನರ ಅಭಿಪ್ರಾಯ, ಜನರ ಭಾವನೆಗಳನ್ನ, ಅನುಕೂಲಗಳನ್ನ ನೋಡಿ ನಾವು ನಡ್ಕೊಂತೀವಿ ಅಂತ ಕೂಡ ಎಲ್ಲ ಗ್ರಾಮಸ್ಥರು ಇದನ್ನ ಮಾಡಿದ್ದೀವಿ. ಅದು ಇನ್ನೂ ಏನು ಪಕ್ಕ ಅಲ್ಲ. ನಮ್ಮ ನಮ್ಮಲ್ಲಿ ಒಂದು ಭಾವನೆ ಇತ್ತು, ಒಂದು ಹತ್ತು ವರ್ಷಕ್ಕೊಂದು ಕೊಟ್ಕೊಂಡು ಹೋಗೋದು. ಯಾಕಂದ್ರೆ ಇದೇ ಇದೇ ಶಕ್ತಿ, ಇದೇ ದೈವಗಳಿಗೆ ಮೂಲ ಸ್ಥಾನದಲ್ಲಿ ವರ್ಷಕ್ಕೊಂದು ಕಾರ್ಯ ಜಾತ್ರೆ ಮಾಡ್ಕೊಂಡು ಹೋಗ್ತೀವಲ್ಲ. ಮತ್ತೆ ಇಲ್ಲಿ ಸಾಮಾನ್ಯವಾಗಿ ಈ ಭಾಗದಲ್ಲಿ ಬೇರೆ ಉದ್ಯಮಿಗಳಾಗಲಿ, ಬೇರೆ ಬೇರೆ ದೊಡ್ಡ ದೊಡ್ಡ ಬಿಸಿನೆಸ್ಗಾರರು, ಭಾರಿ ಆರ್ಥಿಕವಾಗಿ ಬೆಳೆದಂಥವ್ರು ಯಾರಿಲ್ಲ. ನಾಲ್ಕು ಎಕರೆ, ಎರಡು ಎಕರೆ ಈ ರೀತಿ ಭೂಮಿ ಮಾಡ್ಕೊಂಡು ದುಡಿಮೆ ಮಾಡ್ಕೊಂಡು ಕೆಲಸ ಮಾಡ್ಕೊಂಡಿರೋಂಥವ್ರು ನಾವು.
ಈಗ ಕೋಲ ನಡೆದ ಸಂದರ್ಭದಲ್ಲಿ ಈ ಭಾಗದಲ್ಲಿ ಹಲವಾರು ಸಮಸ್ಯೆಗಳಿದಾವೆ.
ಹ್ಮ್ ಹೌದು.
ಇದನ್ನೆಲ್ಲ ನೀವು
ದೈವದ ಮುಂದೆ ಖಂಡಿತ ತಗೊಂಡು ಹೋಗ್ತೀವಿ. ಹೇಗೆ ತಗೊಂಡು ಹೋಗ್ತೀವಿ ಅಂತ ಹೇಳಿದರೆ, ಒಂದು ಕುಟುಂಬ ಸಮಸ್ಯೆ ಇತಿಹಾಸ ಎಲ್ಲೋ ನಮ್ಮ ಪು ಅಜ್ಜನೋ ಅಪ್ಪನೋ ಅಥವಾ ನಮ್ಮ ಮುತ್ತಜ್ಜನೋ ಯಾವುದೋ ಕಾಲದಲ್ಲಿ ದೈವ ಧಾರ್ಮಿಕ ಕೆಲಸದಲ್ಲಿಯೋ ಅಥವಾ ಅವ್ರ ಮನೆತನದಲ್ಲಿಯೋ ವಾಕ್ಯದೋಷಗಳು ಇಂಥವೇನಾದ್ರು ಕುಂದು ಕೊರತೆಗಳು ಯಾವಾಗ ಆಗಿದ್ರು ಕೂಡ ಅದು ನಮ್ಮ ಕುಟುಂಬನ ಕಾಡ್ತಾ ಇರ್ತದೆ, ಮಕ್ಕಳು ಮರಿ ಪರಂಪರೆ ಅಂಥವನ್ನೂ ಕೂಡ ಇಲ್ಲಿ ನಮಗೆ ಪರಿಹಾರದ ಉದಾಹರಣೆಗಳಿದ್ದಾವೆ. ಎಲ್ಲಿ ಹೋಗಬೇಕು, ಏನ್ ಮಾಡಬೇಕು ಅಂತೇಳಿ. ಮತ್ತೇನು ಪರಸ್ಪರ ವೇದಗಳು ಕೆಲ ಕುಟುಂಬಗಳಲ್ಲಿ ವ್ಯವಹಾರಗಳನ್ನು ಕೂಡ ಹೇಗೆ ಮಾಡ್ಕೊಳ್ಬೇಕು ಅಂತ ಹೇಳಿ ನ್ಯಾಯ ಕೊಟ್ಟಿದ್ದಿದೆ. ಅಂಥವು ಸುಮಾರು ನೂರಾರು ಆಗ್ತವೆ ಒಂದು ಕೋಲ ಆದಾಗ.
ಅಲ್ಲ, ಈಗ ನಿನ್ನೆ ಕೂಡ ಇವತ್ತು ಕೂಡ ಕೋಲ ಸಂದರ್ಭ ನಡೆದಾಗ ಇದನ್ನೆಲ್ಲ ನೀವು ದೈವದ ಮುಂದೆ ಎಲ್ಲರೂ ಇಟ್ಟಿದ್ದೀರಾ?
ಹ್ಮ್ ದೈವದ ಮುಂದೆ ಸಾಮೂಹಿಕವಾಗಿ ಇಟ್ಟಿಲ್ಲ. ಸಾಮೂಹಿಕವಾಗಿ ಎಲ್ಲಾ ಗ್ರಾಮಸ್ಥರು ಏನ್ ಇಟ್ಟಿದೀವಿ ಅಂದ್ರೆ, ಈ ಊರನ್ನ, ಈ ಧಾರ್ಮಿಕ ಕ್ಷೇತ್ರಗಳನ್ನ, ನಮ್ಮ ಊರನ್ನ ಬೆಳಗಬೇಕು ನೀನು, ನಮ್ಮ ಸಂಸಾರಗಳಿಗೆ ಒಳ್ಳೇದಾಗಬೇಕು, ನಮ್ಮ ಮಕ್ಕಳು ಮರಿ ಉದ್ಯೋಗ ಇರ್ಬೋದು, ವ್ಯವಹಾರ, ಕೃಷಿ ಯಾವುದೇ ಕ್ಷೇತ್ರದಲ್ಲಿದ್ದರೂ ನಮ್ಮನ್ನೆಲ್ಲ ಒಳ್ಳೇದು ಮಾಡುವಂತ ಅವರವರ ವೈಯಕ್ತಿಕವಾಗಿ ಬೇಡಿದ್ದಾರೆ ಹೊರತು ಸಾಮೂಹಿಕವಾಗಿ ಯಾವ ಸಮಸ್ಯೆನೂ ತನಗೆ ಅಮಾಯದ ಮುಂದೆ ನಾವು ಇಟ್ಟಿಲ್ಲ ಸಾಮೂಹಿಕವಾಗಿ. ಇನ್ನು ಅವರವರ ವೈಯಕ್ತಿಕವಾಗಿ ಬಹಳಷ್ಟು ಹೇಳಿಕೆ ಕೇಳಿಕೆ ಸುಮಾರು ಒಂದು ನಾಲ್ಕು ಗಂಟೆಗಳ ಕಾಲ ಹೇಳಿಕೆ ಕೇಳಿಕೆ ಆಗಿದೆ. ಅದು ಮುಗಿದ ನಂತರ ದೈವ ಮೈ ಬಿಟ್ಟಿದೆ. ಇವತ್ತಿನ ದಿನದಲ್ಲಿ ಇನ್ನು ಕಲ್ಕೂಡ ಕೂಡ ನೇಮ ಕೊಡುವಂಥದ್ದಿದೆ. ಅಲ್ಲಿ ಈಗಾಗಲೇ ಕಪಿನ ಜೋಡು ಕಪ್ಪಿನ ಭೂತಗಳದಾಗಿದೆ, ಒಂಟಿ ಪಂದ್ಯಗಳದ್ದು ಆಗಿದೆ. ಈಗ ಇನ್ನು ಹೊಸಮೆಕ್ಕೆ ಭೂತ ಬೆಳ್ಳ ಚೌಡಿ ಜೋಡು ದೈವ ಅಲ್ಲಿ ಈಗ ಕೋಲ ನಡಿಬೇಕಾಗಿದೆ. ಸುಮಾರು ಒಂದು ಎಂಟು ಗಂಟೆ ತನಕ ಆಗುತ್ತೆ. ಇವತ್ತು ಮಧ್ಯಾಹ್ನದ ಕಾರ್ಯಕ್ರಮಕ್ಕೂ ಕೂಡ ಸುಮಾರು ಒಂದೂವರೆ ಸಾವಿರ ಜನ ತನಕ ಕಳಸ ಹಿಡ್ಕಣಿ ಹೆಮ್ಮೆಕ್ಕೆ ಹೀಗೆ ಬೇರೆ ಬೇರೆ ಕಡೆಯಿಂದ ಭಕ್ತಾದಿಗಳು ಬಂದಿದ್ರು. ಎಲ್ಲ ದೈವದ ಗಂಧ ಮುಡಿಗಂಧ ಪ್ರಸಾದ ಸ್ವೀಕಾರ ಮಾಡಿ ಹೋಗಿದ್ದಾರೆ. ಮುಂದೆ ಕೂಡ ನಮಗೆ ಅವ್ರ ಮೇಲೆಲ್ಲ ಒಂದು ಅಭಿಮಾನ ಇದೆ. ದೈವಕ್ಕೆ ಅವರು ದೈವದ ಮೇಲೆ ಅವರಿಗೂ ಕೂಡ ಒಂದು ನಂಬಿಕೆ ಇದೆ. ಮಲ್ಲೇಶ್ವರಕ್ಕೆ ಹೋದರೆ ಸಮಸ್ಯೆಗಳೇನಾರು ಇದ್ರೂ ಕೂಡ ದೈವದಲ್ಲಿ ನಾವು ಬಗೆಹರಿಸ್ಕೊಂಡು ಬರಬೇಕು ಅಂತೇಳಿ ಅವರು ಕೂಡ ಅದನ್ನು ನಂಬಿದ್ದಾರೆ. ಅದು ಇತಿಹಾಸ.
ನಿಮ್ಮ ಹೆಸರು?
ನನ್ನ ಹೆಸರು ಸುರೇಶ್ ಗೌಡ ಅಂತ.
ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ ನ್ಯೂಸ್ ಕರ್ನಾಟಕ, ಸದಾ ನಿಮ್ಮ ಜೊತೆ.